ಇವತ್ತಿನ ಟಾಪಿಕ್, ಮಕ್ಕಳಿಗೆ ಜ್ವರ ಬಂದಾಗ ಏನು ಮಾಡಬೇಕು, ಯಾವಾಗ ಹಾಸ್ಪಿಟಲ್ಗೆ ಹೋಗಬೇಕು, when to consult doctor. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮಕ್ಕಳಿಗೆ ಜ್ವರ ಬಂದಾಗ ನಾವು ಮೊದಲು ಮಾಡಬೇಕಾದ ಕೆಲಸ, ಫಸ್ಟ್ ನಾವು ಜ್ವರ ಇದೆಯಾ ಇಲ್ವಾ ಅಂತ ನೋಡೋದು. ಕೆಲವೊಂದು ಸಲ ಮಕ್ಕಳ ಮೈ ಮಾತ್ರ ಬಿಸಿ ಇರುತ್ತೆ, ಅದನ್ನು ನಾವು ಜ್ವರ ಅಂತ ಅಂದ್ಕೋತೀವಿ. ಸೊ ಅದಕ್ಕೋಸ್ಕರ ನಾವು ಮನೆಯಲ್ಲಿ ಒಂದು ಥರ್ಮೋಮೀಟರನ್ನು ಇಟ್ಕೊಳ್ಬೇಕು. ಯಾಕಂದರೆ ಟೆಂಪರೇಚರ್ ಎಷ್ಟಿದೆ ಅಂತ ನಾವು ಚೆಕ್ ಮಾಡಲಿಕ್ಕೋಸ್ಕರ. ಈ ಜ್ವರ ಅನ್ನುವಂಥದ್ದು ವೈರಸ್ ಅಥವಾ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ನಿಂದ ಕೂಡ ಬರಬಹುದು. Stomach infection, lung infection, ear infection, skin ಇನ್ಫೆಕ್ಷನ್ನಿಂದ ಕೂಡ ಈ ಜ್ವರ ಅನ್ನುವಂಥದ್ದು ಬರುವಂಥದ್ದು. ಈ ಜ್ವರ ಅನ್ನುವಂಥದ್ದು 100 ಡಿಗ್ರಿಯಿಂದ 101, 102 ಆ ಥರ ಇದೆ. ಜ್ವರ ಜಾಸ್ತಿ ಆಗಿ, ಅಂದರೆ ಜೋರಾಗಿ ಬರ್ತಾ ಇದೆ ಅಂತ ಅರ್ಥ. ಕೆಲವೊಮ್ಮೆ ವೆದರ್ ಚೇಂಜಸ್ನಿಂದ ಈ ಜ್ವರ ಅನ್ನುವಂಥದ್ದು ಬರುವಂಥದ್ದು. ಇನ್ನು ಈ ಮಕ್ಕಳಲ್ಲಿ ಜ್ವರದ ಕಾರಣಗಳು ಏನು ಅಂತ ನೋಡೋದಾದರೆ, ಮಕ್ಕಳಲ್ಲಿ ಹಲ್ಲು ಬರುವಾಗ ಜ್ವರ ಅನ್ನುವಂಥದ್ದು ಬರುವಂಥದ್ದು ಕಾಮನ್. ಹಾಗೆ ಇಂಜೆಕ್ಷನ್ ಹಾಕಿದ ನಂತರ ಕೂಡ, ಇನ್ನು ಬಾಡಿಯಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿದರೆ ಕೂಡ ಈ ಜ್ವರ ಅನ್ನುವಂಥದ್ದು ಬರುವಂಥದ್ದು. ಇನ್ನು ಜ್ವರದ ಲಕ್ಷಣಗಳು ಯಾವುದು ಅಂತ ನೋಡೋದಾದರೆ, ವಾಮಿಟಿಂಗ್, ಮೈ ಬಿಸಿಯಾಗಿರುವಂಥದ್ದು, ಬೆವರುವಂಥದ್ದು, ತಲೆನೋವು, ಬಾಡಿ ಪೇಯ್ನ್, ಮಕ್ಕಳಲ್ಲಿ ಕಿರಿಕಿರಿ, ಅಳುವುದು, ನಿದ್ರೆ ಬರದೇ ಇರುವುದು, ಈ ಥರ ಎಲ್ಲ ಆದರೆ ಮಕ್ಕಳಿಗೆ ಜ್ವರ ಬರುವಂತಹ ಲಕ್ಷಣಗಳು ಅಂತಲೇ ಹೇಳಬಹುದು. ಈ ಜ್ವರ ಅನ್ನುವಂಥದ್ದು ನೈಟ್ ಟೈಮ್ ಬಂದರೆ ಏನು ಮಾಡೋದು ಅಂತ ಅಂದರೆ ಡಾಕ್ಟರ್ ನೈಟ್ ಟೈಮ್ ಸಿಗೋದಿಲ್ಲ. ಆ ಟೈಮ್ನಲ್ಲಿ ನೀವು ಮಗುವಿನ ಮೈಯನ್ನು ಉಗುರು ಬೆಚ್ಚಗಿನ ನೀರಿನಲ್ಲಿ ಮಗುವಿನ ಫುಲ್ ಬಾಡಿಯನ್ನು ನೀವು 10ರಿಂದ 15 ನಿಮಿಷಗಳ ಕಾಲ ಮೈಯನ್ನು ಒರೆಸಬೇಕಾಗತ್ತೆ. ಇನ್ನು ಸೆಕೆಂಡ್ ಸ್ಟೆಪ್ ಬಂದುಬಿಟ್ಟು ಪ್ಯಾರಾಸಿಟಮಿಲ್ ಅನ್ನು ನೀವು ಹಾಕಬೇಕು. ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿ ಕೊಟ್ಟಿರುವಂತಹ ಸಿರಪನ್ನು ನೀವು ಹಾಕಿ, ಅಂದರೆ ಅವರು ಎಷ್ಟು ಕೊಡಬೇಕು ಅಂತ ಹೇಳಿರ್ತಾರೆ, ಮೆನ್ಷನ್ ಮಾಡಿರ್ತಾರೆ, ಅದನ್ನು ನೀವು ಆ ಥರ ನೀವು ಕೊಡಬೇಕಾಗತ್ತೆ. ಇನ್ನು ಜ್ವರ ಬಂದಾಗ ಮಕ್ಕಳು ಊಟ ಮಾಡೋದಿಲ್ಲ ಅಂತ ಟೆನ್ಷನ್ ಮಾಡಬೇಡಿ. ಯಾಕಂದರೆ ದೊಡ್ಡವರಿಗೂ ಕೂಡ ಜ್ವರ ಬಂದಾಗ ಊಟ ಅನ್ನೋದು ಸೇರೋದಿಲ್ಲ. ಹಾಗಾಗಿ ಮಕ್ಕಳಿಗೆ ಜಾಸ್ತಿ ಫೋರ್ಸ್ ಮಾಡಬೇಡಿ. ಆದಷ್ಟು ಲಿಕ್ವಿಡ್ ಐಟಮ್ಸನ್ನು ಕೊಡಿ, ಹೈಡ್ರೇಟ್ ಆಗಿ ಮಕ್ಕಳನ್ನು ಇಡಿ. ಇನ್ನು ನೀರು, ORS, ಎಳನೀರು, ಲಿಕ್ವಿಡ್ ಕಂಟೆಂಟ್ ಇರುವಂತಹ ಫ್ರೂಟ್ಸನ್ನು ನೀವು ಮಕ್ಕಳಿಗೆ ಕೊಡಿ. ಇನ್ನು ಯಾವಾಗ ಡಾಕ್ಟ್ರ್ ಹತ್ರ ಹೋಗಬೇಕು ಅಂತ ಅಂದರೆ, ನೀವು ಜ್ವರ ಚೆಕ್ ಮಾಡಿದಾಗ ಜ್ವರ 101, 102 ಡಿಗ್ರಿ ಇದೆ, ಅದಕ್ಕಿಂತ ಜಾಸ್ತಿ ಇದೆ ಅಂತ ಅಂದರೆ ನೀವು ಇಮಿಡಿಯೇಟಾಗಿ ನೀವು ಹೋಗಿ ಡಾಕ್ಟ್ರನ್ನು ಕನ್ಸಲ್ಟ್ ಮಾಡಬೇಕಾಗತ್ತೆ.
ಇನ್ನು ಮಕ್ಕಳಿಗೆ ಜ್ವರದ ಜೊತೆಗೆ ಶೀತ, ಕೆಮ್ಮು, ಗಂಟಲು ನೋವು ಈ ಥರ ಏನಾದರೂ ಇದ್ದರೆ ನೀವು ಮೊದಲು ಹೋಗಿ ಡಾಕ್ಟರನ್ನು ಕನ್ಸಲ್ಟ್ ಮಾಡಬೇಕಾಗುತ್ತೆ. ಇನ್ನು ನೀವು ಆದಷ್ಟು ಟೀ, ಕಾಫಿ, ಬ್ರೆಡ್, ಬಿಸ್ಕೆಟ್ಸ್ಗಳನ್ನು ಆದಷ್ಟು ಅವಾಯ್ಡ್ ಮಾಡಿ. ಮ್ಯಾಗಿ, ನೂಡಲ್ಸ್ ಹಾಗೆ ಹೊರಗಿನ ಬೇಕರಿಯಲ್ಲಿ ಸಿಗುವಂತಹ ತಿಂಡಿಗಳನ್ನು ನೀವು ಕೊಡಲಿಕ್ಕೆ ಹೋಗಬೇಡಿ. ಮನೆಯಲ್ಲಿ ಮಾಡಿದಂತಹ ಫ್ರೆಶ್ ಆಗಿರುವಂಥ ಅನ್ನ, ಗಂಜಿ, ಬಿಸಿ ಅನ್ನ ಕೊಡಿ, ಗಂಜಿ ಕೊಡಿ, ಸೂಪ್ ಕೊಡಿ. ಈ ಥರ ನೀವು ಕೊಡೋದ್ರಿಂದ ಮಕ್ಕಳಿಗೆ ಜ್ವರ ಅನ್ನುವಂಥದ್ದು ಕಂಟ್ರೋಲಿಗೆ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.